ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲೇ ಥಾಲಿ ರೆಸಿಪಿ ಏನು ಮಾಡಿದ್ದೀನಿ ಅಂತ ಥಾಲಿ ನೋಡಿಬಿಟ್ರಿ. ಈಗ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಹಾಂ ನೋಡಿ, ಒಂದು ದೊಡ್ಡದಿತ್ತು ಕ್ಯಾಬೇಜು, ಅದನ್ನು ಇದರಲ್ಲಿ ಎರಡು ರೆಸಿಪಿ ಮಾಡಬೇಕು ಅಂತಕೊಂಡಿದ್ದೀನಿ. ಒಂದು ಇವಾಗ ಅರ್ಧ ತೊಗೊಂಡು ಈ ಥರ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಹೆಚ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರಿಗೆ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಸ್ಟ್ರೈನ್ ಮಾಡಿ ಇಟ್ಕೊಂಬಿಡೋಣ. ಸ್ಟ್ರೈನ್ ಮಾಡಿ ಇಟ್ಕೊಂಡು ಆದಮೇಲೆ ಈಗ ನಾನು ಇದಕ್ಕೆ 1 ಕಪ್ ಹೆಸರು ಕಾಳು, 1 ಕಪ್ ಅಲಸಂದೆ ಕಾಳು ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಕಡಲೆಬೇಳೆ ಕೂಡ ಹಾಕ್ತಾಯಿದ್ದೀನಿ. ಕಡಲೆಬೇಳೆ 1 ಕಪ್, ತೊಗರಿಬೇಳೆ ಮಾಮೂಲಿ ತೊಗರಿಬೇಳೆ 1 ಕಪ್ಪು, ಹಾಗೆ ಮೊಸರು ದಾಲ್ ಅಂತ ಕೆಂಪು ಬೇಳೆ ಇದು ಕೂಡ 1 ಕಪ್ಪು. ಇಷ್ಟು 5, 2 ಬೇಳೆ 5, 2 3 ಬೇಳೆ 2 ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಎಲ್ಲ ಸಮ ಪ್ರಮಾಣದಲ್ಲೇ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ತೊಳಿಬೇಕು. ನೀರು ಹಾಕ್ಕೊಂಡು 2-3 ಸತಿ ಕ್ಲೀನಾಗೋವರೆಗೂ ತೊಳಿಬೇಕು. ತೊಳ್ಕೊಂಡು ನೀಟಾಗಿ ಕಾಳು ಬೇಳೆ ಎಲ್ಲ ಕುಕ್ಕರಲ್ಲಿ ನೋಡಿ ಈ ಥರ ಕ್ಲೀನಾಗಿ ತೊಳ್ಕೊಂಡು ಇವಾಗ ನಾನು ಹೆಚ್ಚಿಟ್ಟಿರುವಂಥ ಕೋಸನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ನೋಡಿ, ಇದನ್ನು ಹಾಕ್ಕೊಂಡು ಇಷ್ಟನ್ನು ಅದಕ್ಕೆ ಬೇಕಾಗಿರುವಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಇದು ಮುಳುಗೋ ನೀರು ಸ್ವಲ್ಪ ಮೇಲೆ ಬರೋವಷ್ಟು ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸ್ಟವ್ ಆನ್ ಮಾಡಿ ಲಿಡ್ ಕ್ಲೋಸ್ ಮಾಡಿ 4 ವಿಸಿಲ್ ಮಾಡಿಕೊಂಡೆ. 4 ವಿಸಿಲ್ ಮಾಡಿಕೊಂಡು ಒಂದು ಕಡೆ ಒಂದು ಪ್ಯಾನ್ ಇಟ್ಕೊಂಡು ಆ ಪ್ಯಾನ್ಗೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡು 1 ಪೀಸ್ ಚಕ್ಕೆ, 1 ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ 2 ಈರುಳ್ಳಿನ, ಚಿಕ್ಕ ಚಿಕ್ಕ 2 ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಖಾರದ ಮೆಣಸಿನ್ಕಾಯಿ ಒಂದು 8-9 ಖಾರದ ಮೆಣಸಿನ್ಕಾಯಿ, ಇನ್ನೊಂದೆರಡು ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಂಡೆ. ಒಂದು 10-12 ಮೆಣಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಜೀರಿಗೆ, ಮೆಣಸು, ಖಾರ ಬೇಡ ಅಂದರೆ ಮೆಣಸಿನ್ನು ಕಮ್ಮಿ ಹಾಕ್ಕೋಬೋದು. ನಾನಿಲ್ಲಿ 5-6 ಮೆಣಸನ್ನು ಹಾಕಿದೆ. ಹಾಗೆ ಒಂದು ಕಡೆ ಸ್ವಲ್ಪ ಹುಣಸೆಹಣ್ಣನ್ನು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ.
ಕುಕ್ಕರ್ ಇವಾಗ ಕೂಲಾಗಿದೆ, ತೆಗಿತಾ ಇದ್ದೀನಿ. ನೋಡಿ, ಸ್ವಲ್ಪ ಬೆಂದಿಲ್ಲ. ನಾನು 3 ವಿಸಿಲ್ ಮಾಡಿ ತೆಗೆದು ನೋಡಿ, ಬೆಂದಿರಲಿಲ್ಲ. ಇನ್ನೊಂದು ವಿಸಿಲ್ ಮಾಡಿಕೊಂಡೆ. 4 ಹೊಡೆಸಿದ್ರೆ ಸಾಕು, ಬೆಂದಿರುತ್ತೆ. ಈಗ ಫ್ರೈ ಮಾಡಿರೋವಂಥ ಕೊಬ್ಬರಿನೂ ಹಾಕೋಬೇಕು. ನಾನು ಇಲ್ಲಿ ಸ್ಕಿಪ್ಪಾಗಿದೆ, ಕೊಬ್ಬರಿನೂ ಹಾಕಿದ್ದೀನಿ. ಇವಾಗ ಅದನ್ನು ಫೈನ್ ಪೇಸ್ಟ್ ಮಾಡ್ಕೊಂಬರ್ಬೇಕು, ನೀಟಾಗಿ ಪೇಸ್ಟ್ ಮಾಡ್ಕೊಂಬರ್ಬೇಕು. ಪೇಸ್ಟ್ ಮಾಡ್ಕೊಂಬಂದಮೇಲೆ ಅದೇ ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕಿ, 1 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಸ್ವಲ್ಪ ಹಿಂಗು, ಜೀರಿಗೆ ಹಾಕಿ ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ಚಟಪಟ ಅಂದಮೇಲೆ ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು ಇಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡು ಕೆಂಪಗಾದ್ಮೇಲೆ ಈರುಳ್ಳಿ, ಏನು ರುಬ್ಕೊಂಡು ಬಂದಿದ್ವಲ್ಲ ಮಸಾಲ, ಅದನ್ನು ಆ್ಯಡ್ ಮಾಡೋಣ. ಈಗ ಹುಣಸೆಹಣ್ಣು ಕೂಡ ಸ್ಕ್ವೀಸ್ ಮಾಡಿಟ್ಟಿದ್ದೆ, ಹುಣಸೆಹಣ್ಣು ರಸನೂ ಸೇರಿಸ್ಕೊಂಡೆ. ಈಗ ನೋಡಿ, ಇನ್ನೊಂದು ವಿಸಿಲ್ ಮಾಡಿಕೊಂಡೆ. ಬೆಂದಿದೆ, ಚೆನ್ನಾಗಿ ಬೆಂದಿದೆ, ಕಾಳು ಬಿಸಿ ಇದೆ. ನೋಡಿ, ಈ ಥರ ಬೇಯಬೇಕು ಕಾಳು ಎಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ಇದನ್ನು ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿಕೊಂಡೆ. ಇನ್ನೊಂದು ಕಡೆ ಇನ್ನೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ 1 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಹಿಂಗು, ಸಾಸಿವೆ ಎಲ್ಲ ಹಾಕಿ ಚಟಪಟ ಅಂತ ಸಿಡಿದ ಮೇಲೆ ಒಂದು 2 ಈರುಳ್ಳಿ ಹಾಕ್ಕೊಂಡೆ. ಪಲ್ಯಕ್ಕೆ ಈರುಳ್ಳಿ ಚೆನ್ನಾಗಿರುತ್ತೆ ಅಂತ 2 ಈರುಳ್ಳಿ, ಕರಿಬೇವು, ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಒಂದು 5-6 ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಇದು ಕೆಂಪಗಾದಮೇಲೆ, ಕೆಂಪಗಾಗಲಿ. ಇಲ್ಲಿ ಸ್ವಲ್ಪ ನಾನು ಪನ್ನೀರ್ ಮಾಡಿರೋಂಥ ನೀರಿತ್ತು, ಪನ್ನೀರು ತೆಗೆದಿರೋಂಥ ನೀರು, ಆ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಸಾರಿಗೂ ಸೇರಿಸ್ಕೋಬೋದು. ನೋಡಿ, ಥಾಲಿ ರೆಸಿಪಿ ರೆಡಿ ಆಯಿತು, ಮುದ್ದೆ ಕೂಡ ರೆಡಿ ಆಯಿತು. ನೀವು ಇದೇ ರೀತಿ ಮಾಡ್ಕೊತೀನಿ. ಸ್ಟಾರ್ಟರ್ಸ್ಗೆ ಅಂತ ಮಸ್ಕ್ ಮಲನ್ ಕಟ್ ಮಾಡಿದ್ದೆ. ಇದೇ ಥರ ನೀವು ಮಾಡ್ಕೊಂಡು ತಿನ್ನಿ ಮನೆಯಲ್ಲಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you for watching. Bye. ಹೋಗಿ ಬರಲಾ?